ಮಹಾರಾಷ್ಟ್ರದ ಪಾಲ್ಘರ್ ಜಿಲ್ಲೆಯ ದಹಾನು ತಾಲೂಕಿನಲ್ಲಿರುವ ವಧವನ್ನಲ್ಲಿ ಹೊಸ ಪ್ರಮುಖ ಬಂದರು ನಿರ್ಮಾಣಕ್ಕೆ ಭಾರತ ಸರ್ಕಾರ ಅನುಮೋದನೆ ನೀಡಿದೆ. ಹೊಸ ಬಂದರು ವಧಾವನ್ ಅಭಿವೃದ್ಧಿಯು ಪ್ರಧಾನಮಂತ್ರಿ ಗತಿಶಕ್ತಿ ಕಾರ್ಯಕ್ರಮದ ಭಾಗವೂ ಆಗಿದೆ. ಇದು ಎಲ್ಲ ಹವಾಮಾನಗಳಲ್ಲೂ ಕಾರ್ಯನಿರ್ವಹಿಸುವ ಡೀಪ್ ಡ್ರಾಫ್ಟ್ ಪೋರ್ಟ್ ಆಗಿರಲಿದೆ. ಈ ಗ್ರೀನ್ಫೀಲ್ಡ್ ವಧಾವನ್ ಬಂದರು ಭಾರತದ ಅತಿದೊಡ್ಡ ಡೀಪ್ ಡ್ರಾಫ್ಟ್ ಪೋರ್ಟ್ ಎನಿಸಲಿದೆ. ಡೀಪ್ ಡ್ರಾಫ್ಟ್ ಪೋರ್ಟ್ ಅಂದರೆ ಬಂದರು ಅತ್ಯಂತ ದೊಡ್ಡ ಸರಕು ಹಡಗುಗಳನ್ನು ನಿಭಾಯಿಸಬಲ್ಲ ಸಾಮರ್ಥ್ಯ ಹೊಂದಿರುತ್ತದೆ ಎಂದರ್ಥ. ವಧವನ್ ಬಂದರು ಯೋಜನೆಯ ಒಟ್ಟು ವೆಚ್ಚ ಎಪ್ಪತ್ತಾರು ಸಾವಿರದ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಆಗಿರಲಿದೆ. ಒಂದು ಸಾವಿರ ಮೀಟರ್ ಉದ್ದದ ಒಂಬತ್ತು ಕಂಟೈನರ್ ಟರ್ಮಿನಲ್ಗಳು, ವಾರ್ಷಿಕವಾಗಿ ಇನ್ನೂರ ತೊಂಬತ್ತೆಂಟು ಮಿಲಿಯನ್ ಮೆಟ್ರಿಕ್ ಟನ್ ಸರಕುಗಳನ್ನು ನಿರ್ವಹಿಸುವ ಸಂಚಿತ ಸಾಮರ್ಥ್ಯ, ವಿಶ್ವದ ಅಗ್ರ ಹತ್ತು ಪ್ರಮುಖ ಬಂದರುಗಳಲ್ಲಿ ಒಂದೆನಿಸಲಿದೆ. ಈ ಯೋಜನೆಯು ಹನ್ನೆರಡು ಲಕ್ಷ ಜನರಿಗೆ ನೇರ ಮತ್ತು ಪರೋಕ್ಷ ಉದ್ಯೋಗವನ್ನು ಒದಗಿಸುವ ಮೂಲಕ ಸ್ಥಳೀಯ ಆರ್ಥಿಕತೆಗೆ ಉತ್ತೇಜನ ನೀಡಲಿದೆ. ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಅಭಿವೃದ್ಧಿಗೊಳ್ಳುತ್ತಿರುವ ಈ ಬಂದರು ವಿದೇಶಿ ವ್ಯಾಪಾರವನ್ನು ಹೆಚ್ಚಿಸಲು ಎಲ್ಲ ಸೌಲಭ್ಯಗಳೊಂದಿಗೆ ಅತ್ಯಾಧುನಿಕ ಬಂದರು ಆಗಿರಲಿದೆ.